ಗುಂಪುಗಾರಿಕೆ ಮಾಡ್ಕೊಂಡು ಕುತಂತ್ರತನ ನಾನ್ ಮಾಡಲ್ಲ. ಯಾರು ಗೊತ್ತಾಯ್ತಲ್ಲ? ಆಟ ಇನ್ ಶುರು ಮಾಡಿಸ್ತೀನಿ.
ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ AV Kannadiga channels. So actually ಇವತ್ತಿನ ಬಿಗ್ ಬಾಸಲ್ಲಿ ನಡೀತಿರೋದೇನು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಸೊ ಪಾಯಿಂಟ್ಸ್ಗಳ ಮೇಲೆ ಎಲ್ಲರ ಗಮನ. ಸೊ ಪಾಯಿಂಟ್ಸ್ನ ಎಲ್ಲರೂ ಇವಾಗ ಟಾರ್ಗೆಟ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ಟಾರ್ಗೆಟ್ ಆಗಿರೋದು ಚೈತ್ರ ಕುಂದಾಪುರ ಅವರು. ಸೊ ಅವರ ಪಾಯಿಂಟ್ಸ್ನ ಹೇಗೆ ಕದಿಯೋದು ಅನ್ನೋದು ಎಲ್ಲರ ಕಡೆ ಗಮನ ಸೆಳೀತಾ ಇದೆ. ಸೊ ಈ ವಿಷಯದಲ್ಲಿ ಬಂದು ಐಶ್ವರ್ಯ ಅವರು ಅವರಿಗೆ ಟಾರ್ಗೆಟ್ ಆಗಿಬಿಟ್ಟಿದ್ದಾರೆ. ಸೊ ಇವತ್ತಿನ ವಿಷಯ ಹೇಗಿರುತ್ತೆ ಅಂತಂದರೆ, ಚೈತ್ರ ಕುಂದಾಪುರ ಅವ್ರಿಗೂ ಐಶ್ವರ್ಯ ಅವ್ರಿಗೂ ನಡೆಯೋ ಜಗಳ ಅಂತೂ ತುಂಬ ಸೂಪರ್ ಆಗಿದೆ ಅಂತಲೇ ಅನಿಸುತ್ತೆ. ಯಾಕೆ ಅಂದರೆ ಅವರ ಅಮೌಂಟನ್ನು ಕದಿಯೋದಕ್ಕೆ, ಅವರ ಪಾಯಿಂಟನ್ನು ಕದಿಯೋದಕ್ಕೆ ಐಶ್ವರ್ಯ ಅವರು ಒಳ್ಳೆ ಉಪಾಯನ ಹುಡುಕ್ತಾ ಇದ್ದಾರೆ. ಸೊ ಅವರ ಜೊತೆಯಾಗಿ ಗೌತಮಿಯವರು ಕೂಡ ಕೈ ಜೋಡಿಸ್ತಾ ಇದ್ದಾರಾ ಅನ್ನೋದು ಒಂದು ಡೌಟ್ ಇದೆ. ಮತ್ತು ಎಲ್ಲರ ಪ್ರಕಾರ ನೋಡೋ ಹಾಗಿದ್ರೆ ಗೋಲ್ಡ್ ಸುರೇಶ್ ಅವರಾಗಿರ್ಬೋದು, ಮಂಜು ಅವರಾಗಿರ್ಬೋದು, ಎಲ್ಲರಿಗೂ ಕೂಡ ಚೈತ್ರ ಕುಂದಾಪುರ ಅವರೇ ಟಾರ್ಗೆಟ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೊ ಇವತ್ತಿನ ಎಪಿಸೋಡ್ ಹೇಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸೊ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you friends.